ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಭಗವಂತ ಮೋಹದ ಬಗ್ಗೆ ಮಾತಾಡಿದ್ದ. ಈಗಿನ ಶ್ಲೋಕದಲ್ಲಿ ಸ್ಥಿತಿ ಪ್ರಜ್ಞೆಯಿಂದ ಹೇಗಿರಬೇಕಂತ ಹೇಳ್ತಾನೆ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯಯೋಗದ 53ನೇ ಶ್ಲೋಕ. ಶ್ರುತಿ ವಿಪ್ರತಿಪನ್ನ ತೇ ಯದಾ ಸ್ಥಾಸ್ಯತಿ ನಿಶ್ಚಲ ಸಮಾಧಾವಚಲ ಬುದ್ಧಿಸ್ತದಾ ಯೋಗಂ ಅವಾಪ್ಸ್ಯಸಿ. ಈ ಶ್ಲೋಕದ ಅರ್ಥ, ಬಗೆ ಬಗೆಯ ವಚನಗಳನ್ನು ಕೇಳೋದ್ರಿಂದ ವಿಚಲಿತನಾಗಿರುವ ನಿನ್ನ ಬುದ್ಧಿಯು ಯಾವಾಗ ಪರಮಾತ್ಮನಲ್ಲಿ ಅಚಲ ಮತ್ತು ಸ್ಥಿರವಾಗಿ ನಿಲ್ಲುವುದೋ ಆಗ ನೀನು ಯೋಗವನ್ನು ಪಡಿತೀಯ. ಪರಮಾತ್ಮನೊಡನೆ ನಿನ್ನ ನಿತ್ಯ ಸಂಯೋಗವು ಉಂಟಾಗುತ್ತೆ. ಕದಡಿ ಹೋದ ನಿನ್ನ ಬುದ್ಧಿ ಯಾವಾಗ ನಿಶ್ಚಲವಾಗಿ ಅಲುಗಾಡದೆ ನಿಂತುಕೊಳ್ಳುತ್ತೋ ಆವಾಗ ನೀನು ಯೋಗವನ್ನು ಪಡಿತೀಯ ಅಂತಾನೆ ಪರಮಾತ್ಮ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಬುದ್ಧಿ ಒಂದು ಸರೋವರವಿದ್ದಂತೆ. ಅದು ತಿಳಿಯಾಗಿದ್ದರೆ ತಳದಲ್ಲಿರುವ ಎಲ್ಲ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸುತ್ತೆ. ಅದನ್ನೇನಾದರೂ ಅಲುಗಾಡಿಸಿದರೆ ನೀರಿನ ತಳದಲ್ಲಿರೋದು ಸ್ಪಷ್ಟವಾಗಿ ಕಾಣೋದಿಲ್ಲ. ಬೀಸುವ ಗಾಳಿಯಿಂದ ನೀರು ಅಲುಗಾಡುತ್ತೆ. ಇಲ್ಲ ಅಂದರೆ ಕಲ್ಲು ಎಸೆಯೋರ್ಗೇನೂ ಕಡಿಮೆ ಇಲ್ಲ. ಅದರಂತೆಯೇ ನಮ್ಮ ಬುದ್ಧಿಯ ಮೇಲೆ ಆಸೆಯ ಗಾಳಿ ಬೀಸುತ್ತೆ. ಜೊತೆಗೆ ಹಲವಾರು ವ್ಯಕ್ತಿಗಳು ತಮ್ಮ ತಮ್ಮ ಹೇಳಿಕೆಗಳಿಂದ ಅವರದೇ ಪರಮ ಸತ್ಯವನ್ನು ಬೋಧಿಸ್ತಾರೆ. ಅದನ್ನೆಲ್ಲ ಕೇಳಿದಾಗ ಅದೇ ಸರಿ ಅಂತ ಅನಿಸುತ್ತೆ. ಹೀಗೆ ಹಲವಾರು ಜನರು ವೇದ ವಾಕ್ಯ ಕೇಳಿದ ಮೇಲೆ ಅವುಗಳಲ್ಲಿ ಯಾವುದನ್ನು ತಗೋಬೇಕು ತಗೋಬಾರದು ಅಂತ ಮನಸ್ಸಲ್ಲಿ ಗೊಂದಲ ಉಂಟಾಗುತ್ತೆ. ಅಲ್ಲಿಯವರೆಗೆ ನಾವು ವಾದ ಮಾಡೋ ಹಂತದಲ್ಲಿರ್ತೇವೆ, ಅಲ್ಲಿಯವರೆಗೆ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತವೆ. ಒಂದು ಸಂದೇಹ ಹೋದರೆ ಮತ್ತೊಂದು ಸಂದೇಹ ಬರುತ್ತೆ. ಅನೇಕ ವೇಳೆ ಹೋದ ಸಂದೇಹಕ್ಕಿಂತ ಹೊಸದಾಗಿ ಬಂದ ಸಂದೇಹವೇ ದೊಡ್ಡದಾಗಿ ಕಾಣುತ್ತೆ. ಆದ್ದರಿಂದ ನಾವು ಇಂತಹ ಸಂದೇಹಗಳಿಂದ ಪಾರಾಗಬೇಕಾದರೆ ಅನುಭವದ ಕ್ಷೇತ್ರಕ್ಕೆ ಇಳಿಯಬೇಕು. ಅದೇ ಸಮಾಧಿ. ಅಂದರೆ ಸತ್ ಮೇಲೆ ಸಮಾಧಿ ಆಗೋದಲ್ಲ, ಅದು ಒಂದು ಯೋಗ. ಯೋಗಿಯ ಹಾಗೆ ಒಂದೇ ರೀತಿಯ ಯೋಚನೆಯಲ್ಲಿರಬೇಕು. ಪರಮಾತ್ಮನಲ್ಲಿ ನಿಶ್ಚಲ ಮತ್ತು ಸ್ಥಿರವಾಗಿ ನಿಲ್ಲಬೇಕು. ಅಲ್ಲಿ ನಮ್ಮ ಬುದ್ಧಿಗೆ ಸಮಾಧಾನ ಸಿಗುತ್ತೆ. ನೀರನ್ನು ಕದಡಿಸುವ ಹಾಗೆ ಯಾರೂ ನಿಮ್ಮನ್ನು ಕದಡಿಸುವುದಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಂದರೆ, ಒಂದು ದೋಣಿಗೆ ದಡದಲ್ಲಿ ನಾಲ್ಕು ಕಡೆಗಳಿಂದ ಬಲಿಷ್ಠವಾಗಿ ಕಟ್ಟಿದರೆ ಅದು ಎಷ್ಟೇ ಗಾಳಿ ಬೀಸಿದ್ರೂ ಅಲುಗಾಡೋದಿಲ್ಲ. ಹಾಗೆ ಸಾಕ್ಷಾತ್ಕಾರದ ನೆಲೆಯ ಮೇಲೆ ನಿಂತ ಬುದ್ಧಿ ಚಂಚಲವಾಗೋದಿಲ್ಲ. ಈ ಸ್ಥಿತಿಯನ್ನೇ ಯೋಗ ಅಂತಾರೆ. ಭಗವದ್ಗೀತೆಯಲ್ಲಿ ಯೋಗ ಅನ್ನೋ ಪದ ಬಹಳಷ್ಟು ಕಡೆ ಬರುತ್ತೆ. ಯೋಗಗಳನ್ನು 7 ವಿಧಗಳಲ್ಲಿ ನೋಡ್ಬೋದು. ಮೊದಲನೇದು ಕರ್ಮಯೋಗ. ಈ ಯೋಗದಲ್ಲಿ ಇಚ್ಛೆಯುಳ್ಳವರಿಗಾಗಿ ಕರ್ಮಗಳನ್ನು ಕರ್ತವ್ಯ ಅಂತ ತೋರಿಸಲಾಗಿದೆ. ಎರಡನೇದು ಧ್ಯಾನ ಯೋಗ. ಗಾಳಿ ಬೀಸದ ಸ್ಥಳದಲ್ಲಿರುವ ದೀಪದ ಜ್ಯೋತಿಯಂತೆ ಚಿತ್ತದ ಅತ್ಯಂತ ಸ್ಥಿರತೆಯ ವರ್ಣನೆಯೇ ಧ್ಯಾನ ಯೋಗ.
ಮೂರನೇದು ಸಮತ್ವ ಯೋಗ. ಒಂದು ಕರ್ಮದಲ್ಲಿ ಸ್ಥಿತನಾಗಿದ್ದು ಆಸಕ್ತಿಯಿಂದ ಸಿದ್ಧಿ ಅಸಿದ್ಧಿ ಲಾಭ ನಷ್ಟಗಳಲ್ಲಿ ಸಮಬುದ್ಧಿಯನ್ನಿಟ್ಟುಕೊಂಡು ಕರ್ಮಗಳನ್ನು ಮಾಡೋದಾಗಿದೆ. ನಾಲ್ಕನೆಯದು ಭಗವತ್ ಪ್ರಭಾವರೂಪಿ ಯೋಗ. ಭಗವಂತನನ್ನು ಆಶ್ಚರ್ಯಜನಕವಾದ ಪ್ರಭಾವದಿಂದ ತೋರಿಸುವ ವರ್ಣನೆಯೇ ಭಗವತ್ ಪ್ರಭಾವರೂಪಿ ಯೋಗ. ಐದನೇದು ಭಕ್ತಿಯೋಗ. ನಿರಂತರ ನಿಷ್ಕಲ್ಮಶ ರೂಪದಲ್ಲಿ ಭಜನೆ ಮಾಡೋದನ್ನು ಭಕ್ತಿಯೋಗ ಅಂತಾರೆ. ಆರನೇದು ಅಷ್ಟಾಂಗ ಯೋಗ. ಇಲ್ಲಿ ಯಜ್ಞದ ಹೆಸರಿನಿಂದ ಮಾಡೋ ಸಾಧನೆಗಳ ವರ್ಣನೆಯನ್ನು ಅಷ್ಟಾಂಗ ಯೋಗ ಅಂತಾರೆ. ಒಂದು ಕಾರ್ಯ ಮಾಡಲಿಚ್ಛಿಸಿದರೆ ಅದು ಯಜ್ಞ, ಅದನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗತ್ತೆ. ಏಳನೇದು ಸಾಂಖ್ಯಯೋಗ. ಆತ್ಮತತ್ವದ ವರ್ಣನೆಯನ್ನು ಸಾಂಖ್ಯಯೋಗ ಅನ್ನಲಾಗಿದೆ. ಇವು ಯೋಗಗಳ ಬಗ್ಗೆ ಸಣ್ಣ ಪರಿಚಯ. ಕೃಷ್ಣನಿಂದ ಇಷ್ಟೆಲ್ಲ ಕೇಳಿದ ಅರ್ಜುನನಿಗೆ ಸಂದೇಹ ಉಂಟಾಗುತ್ತೆ. ಆ ಸಂದೇಹವನ್ನು ಪರಮಾತ್ಮನಲ್ಲಿ ಕೇಳ್ತಾನೆ. ಅರ್ಜುನ ಶ್ರೀಕೃಷ್ಣನಲ್ಲಿ ಕೇಳಿದ ಪ್ರಶ್ನೆ ಏನು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.